ಸಣ್ಣ ಇದೆಲ್ಲ ಮಾಧ್ಯಮದ ಸ್ನೇಹಿತರ ಪತ್ರಿಕೋಷ್ಠಿ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರಾದ ಗುರುಂಗ ಪಾಂಗ್ ಅವರನ್ನು ನಾನು ಈ ಪತ್ರಿಕೋಷ್ಠಿಗೆ ಸ್ವಾಗತ ಕೊಡ್ತೀನಿ ಅದೇ ರೀತಿ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಉಪಾಧ್ಯಕ್ಷರಾದ ಮಹೇಂದ್ರ ನಾಯಕರನ್ನು ನಾನು ಸ್ವಾಗತ ಕೋರ್ತೀನಿ ಅದೇ ರೀತಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಎಲ್ಲ ಪಕ್ಷದ ಹಿರಿಯರಿಗೆ ನಮಸ್ಕರಿಸಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ಆಗಸ್ಟ್ ಎರಡು ಎರಡು ಸಾವಿರದ ಇಪ್ಪತ್ತೈದು ಶನಿವಾರದಂದು ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾದ ವಾಯ್ ವಿಜೇಂದ್ರ ಅವರು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಹನ್ನೊಂದು ವರ್ಷದ ಸಾಧನೆ ಮತ್ತು ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆ ಕೂಡ ಬರ್ಬೋದು ಅಂತಕ್ಕಂಥ ಒಂದು ವಿಚಾರ ಇಟ್ಟುಕೊಂಡು ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯ ಅಧ್ಯಕ್ಷರು ಕಾರ್ಯಕರ್ತರ ಮೇಲೆ ಭಾಳಷ್ಟು ಅಭಿಮಾನ ಇರೋದರಿಂದ ಬರ್ತಕ್ಕಂಥ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ ಹೆಚ್ಚು ಗೆಲ್ಲಬೇಕು ಅಂತಕ್ಕಂಥ ಒಂದು ವಿಚಾರ ಇಟ್ಕೊಂಡು ಅವರು ಇಲ್ಲಿ ಬಿಜಾಪುರದಲ್ಲಿ ಅಂದರೆ ಬೆಳಗಾವಿ ವಿಭಾಗದ ಒಂದು ಕಾರ್ಯಕ್ರಮ ನಿಯೋಜನೆ ಆಗಿತ್ತು ಅಂದರೆ ಮೋದಿಯವರ ಹನ್ನೊಂದು ವರ್ಷದ ಸಾಧನೆಯಲ್ಲಿ ಕೂಡ ಭಾಳಷ್ಟು ವಿಶೇಷ ವ್ಯಕ್ತಿಗಳನ್ನ ಕೂಡಿಸ್ಬೇಕು ಅಂತಕ್ಕಂಥದ್ದು ಇವತ್ತು ಡಾಕ್ಟರ್ಸ್ ಇರ್ಬೋದು ಇಂಜಿನಿಯರ್ಸ್ ಇರ್ಬೋದು ಈ ಸಂಘ ಸಂಸ್ಥೆಗಳ ಅಧ್ಯಕ್ಷರು ದ್ರಾಕ್ಷಿ ಬೆಳೆಗಾರ ಇರ್ಬೋದು ವಿಶೇಷವಾದಂಥ ವ್ಯಕ್ತಿಗಳನ್ನು ಕೂಡಿಸಬೇಕು ಕೂಡಿಸಿ ಒಂದು ಸಾಧನಾ ಸಮಾವೇಶವನ್ನು ಮಾಡಬೇಕು ಜೊತೆಗೆ ಬೆಳಗಾವಿ ವಿಭಾಗ ಅಂದರೆ ಬೆಳಗಾವಿ ಬೆಳಗಾವಿ ಗ್ರಾಮಾಂತರ ಚಿಕ್ಕೋಡಿ ಬಾಗಲಕೋಟೆ ವಿಜಯಪುರ ಜಿಲ್ಲೆಯ ಮಂಡಳ ಅಧ್ಯಕ್ಷರು ಅದರ ಮೇಲ್ಪಟ್ಟಂಥ ಪ್ರಧಾನ ಕಾರ್ಯದರ್ಶಿಗಳ ಮೇಲ್ಪಟ್ಟಂಥ ಪದಾಧಿಕಾರಿಗಳಿಗೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಗೆಲ್ಲುವುದಕ್ಕೋಸ್ಕರ ಕಾರ್ಯಕರ್ತರು ಗೆಲ್ಲುವುದಕ್ಕೋಸ್ಕರ ಒಂದು ಸಂಘಟನಾತ್ಮಕ ಸಭೆಗಳನ್ನು ಕೂಡ ಏರ್ಪಡೆ ಮಾಡಿಕೊಂಡಿದ್ದರು ಆದರೆ ಅನಿವಾರ್ಯವಾಗಿ ನಮ್ಮ ಭಾರತೀಯ ಜನತಾ ಪಕ್ಷ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಜೆ ಪಿ ನಡ್ಡಾಜಿ ಸರು ಅದೇ ದಿನ ಬೆಂಗಳೂರಿಗೆ ಬರ್ತಕ್ಕಂಥ ಒಂದು ಪ್ರೋಗ್ರಾಮ್ ಬಂದಿರೋದ್ರಿಂದ ಈ ನಾವು ಏನು ಮಾಡ್ತಕ್ಕಂಥ ಬಿಜಾಪುರದಲ್ಲಿ ಏನು ವಿಭಾಗ ಮಟ್ಟದಲ್ಲಿ ಒಂದು ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೆವು ಅದನ್ನು ನಾವು ಮುಂದೂಡಿದ್ದು ಒಂದು ವಿಷಯವನ್ನು ತಮ್ಮ ಮೂಲಕ ಜನರಿಗೆ ತಿಳಿಸಬೇಕು ಅಂತಕ್ಕಂಥ ಉದ್ದೇಶ ಯಾಕಂದ್ರೆ ಈ ಕಾರ್ಯಕ್ರಮದ ಯೋಜನೆ ಭಾಳಷ್ಟು ವಿಶೇಷವಾಗಿ ತಯಾರಾಗಿತ್ತು ನಮ್ಮ ಭಾರತೀಯ ಜನತಾ ಪಕ್ಷ ಎಲ್ಲ ಜಿಲ್ಲಾ ನಾಯಕರು ಪ್ರತಿ ಮಂಡಲಗಳಿಗೆ ಹೋಗಿ ಒಂಬತ್ತು ಮಂಡಲಿಗೆ ಹೋಗಿ ಪೂರ್ವಭ್ಯ ಸಭೆಗಳನ್ನು ಮಾಡಿದರು ಆ ಪೂರ್ವ ಸಭೆಗಳು ಕೂಡ ಆ ಜನರ ಒಂದು ಉತ್ಸಾಹ ಅಥವಾ ಕಾರ್ಯಕರ್ತರ ಉತ್ಸಾಹ ತುಂಬಿ ತುಳುಕ್ತಾ ಇತ್ತು ಇದು ಬಿಜಾಪುರದಲ್ಲಿ ಯಾವ ರೀತಿ ಜನಾಕ್ರೋಶ ಯಾತ್ರೆ ರಾಜ್ಯದಲ್ಲಿನೇ ಒನ್ ನಂಬರ್ ಅನ್ನುವಂಥ ಹೆಸರು ಪಡ್ಕೋತಿ ಅದೇ ರೀತಿ ಕೂಡ ಎಲ್ಲ ವಿಭಾಗ ನಡೆದ ಕಾರ್ಯಕ್ರಮದಲ್ಲಿಯೂ ಕೂಡ ವಿಶೇಷವಾಗಿ ಬಿಜಾಪುರ ಆಗ್ತಿತ್ತು ಅದರ ಅನಿವಾರ್ಯ ಕಾರಣದಿಂದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರು ಬರೋದರಿಂದ ಇದು ಪ್ರೋಟೋಕಾಲ್ ಆಗಿರ್ಬೋದು ಅಥವಾ ಒಂದು ರಾಜ್ಯದ ಅಧ್ಯಕ್ಷ ಇರಬೇಕಾದ ಒಂದು ಅನಿವಾರ್ಯತೆ ಇರೋದರಿಂದ ಈ ಕಾರ್ಯಕ್ರಮವನ್ನು ಮುಂದೂಡಿದ್ವಿ ಅದು ಭಾಳಷ್ಟು ತಮ್ಮ ಪತ್ ಮಾಧ್ಯಮದವರು ಕೂಡ ಅದಕ್ಕೆ ಸಾಕಷ್ಟು ಪ್ರಚಾರವನ್ನು ಕೊಟ್ಟಿದ್ದೀರಿ ಅದರಾಗಿ ವಿಶೇಷವಾಗಿ ನಮ್ಮ ಬಿಜಾಪುರ ಶಾಸಕರಾದ ಬಸವನಗೌಡರಿಗೆ ನೀವು ಕ್ವಶನ್ ಕೇಳಿ ಅದು ಮತ್ತಷ್ಟು ಪ್ರಚಾರವನ್ನೇ ಪಡ್ಕೊಂಡಿತ್ತು ಅದಕ್ಕೆ ಜನರಿಗೆ ತಪ್ಪು ಮಾಹಿತಿ ಹೋಗಬಾರ್ದು ಕಾರ್ಯಕರ್ತರಿಗೆ ತಪ್ಪು ಮಾಹಿತಿ ಹೋಗಬಾರ್ದು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಸಮಯ ಕಡಿಮೆ ಇರೋದರಿಂದ ಅದು ನಮ್ಮಿಂದ ಸಾಧ್ಯ ಇಲ್ಲ ಅಥವಾ ನಮ್ಮ ಪಕ್ಷದ ಸಾಧ್ಯ ಇಲ್ಲ ಅದು ಇದು ಸಾಧ್ಯ ಅದ ಅಂದ್ರೆ ಮಾಧ್ಯಮದವರೇ ಈ ಕೆಲಸ ಮಾಡೋಕ್ಕೆ ಸಾಧ್ಯದ ಅವರಿಂದ ಮಾತ್ರ ಇದು ಜನರಿಗೆ ಮನಸ್ಸಿಗೆ ಪ್ರತಿಯೊಬ್ಬರಿಗೆ ಮುಟ್ಬೋದು ಅಂತಕ್ಕಂಥ ಒಂದು ವಿಶ್ವಾಸ ಇಟ್ಟುಕೊಂಡು ಇವತ್ತು ನಾವು ಮಾಧ್ಯ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೆವು ಇದ್ರ ಜೊತೆಗೆ ಈ ಕಾಂಗ್ರೆಸ್ ಸರ್ಕಾರನ ಕೂಡ ಬಂದು ಎರಡು ವರ್ಷ ಆಯಿತು ಈ ದಿನನಿತ್ಯ ಈ ಕಾಂಗ್ರೆಸ್ ಸರ್ಕಾರದ ಒಂದು ಕಾಂಗ್ರೆಸ್ ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ಒಂದು ಎರಡು ವರ್ಷ ಬಂದರೂ ಬ ಬಂದ ಆದರೂ ಕೂಡ ಇವತ್ತು ದಿನನಿತ್ಯ ಒಂದು ಸಮಸ್ಯೆಯನ್ನು ಜನರ ಮೇಲೆ ಹೊರೆ ಆಗ್ತಕ್ಕಂಥದ್ದು ದಿನನಿತ್ಯ ನನಗೆ ಅಣಸಕತೈತಿ ಇವತ್ತು ಭಾರತೀಯ ಜನತಾ ಪಕ್ಷ ಜಿಲ್ಲಾಧ್ಯಕ್ಷನಾಗಿ ನನಗೆ ಅನಿಸಾಕತೈತಿ ಈ ಸರ್ಕಾರ ವಿರುದ್ಧ ನಾವು ಪತ್ರಿಕಾಗೋಷ್ಠಿ ಇರ್ಬೋದು ಹೋರಾಟ ಇರ್ಬೋದು ನಾವು ಇದು ಒಂದು ತಾಸು ಒಂದು ದಿವಸ ಅಥವಾ ಒಂದು ತಿಂಗಳ ತಕ್ಕ ನಾವು ದಿನನಿತ್ಯ ಬಿಟ್ಟು ಬಿಡಲಾರ್ದೆ ಪತ್ರಿಕಾಗೋಷ್ಠಿ ಮಾಡಿದರೂ ಕೂಡ ಆ ಸಮಯ ಸಾಲು ಸಾಲುವುದಿಲ್ಲ ಅಂತಕ್ಕಂಥ ವಾತಾವರಣ ಇವತ್ತು ರಾಜ್ಯದಲ್ಲಿ ಕ್ರಿಯೇಟ್ ಆಗಿದೆ ದಿನನಿತ್ಯ ಒಂದು ಸಮಸ್ಯೆ ಜನರ ಮೇಲೆ ಹೊರೆಯಾಗ್ತಕ್ಕಂಥದ್ದು ಇವತ್ತು ತಾವೆಲ್ಲ ಮಾಧ್ಯಮದಲ್ಲೂ ಕೂಡ ತಕ್ಕ ತೋರಿಸ್ತಾ ಇದ್ದೀರಿ ರಸಗೊಬ್ಬರಗಳ ಬಗ್ಗೆ ಇವತ್ತು ರಸಗೊಬ್ಬರ ಆಕಾರ ನೋಡಿದಾಗ ನಿಜವಾಗಿ ಕೂಡ ನೋವಾಗ್ತೈತಿ ಈ ಸರ್ಕಾರ ನೀವು ಯಾಕೆ ನಡೆಸ್ತಾ ಇದ್ರಿ ಅಂತಕ್ಕಂಥ ಪ್ರಶ್ನೆ ಬರ್ತೈತ್ತು ಸರ್ಕಾರ ಇದೆಯೋ ಸತ್ತಿದೆಯೋ ಅಂತಕ್ಕಂಥ ವಾತಾವರಣ ಪ್ರತಿಯೊಬ್ಬ ಕರ್ನಾಟಕ ರಾಜ್ಯದ ಜನರ ಮಣ್ಣದಲ್ಲಿ ಮನಸ್ಸನ್ನೇ ಆಡ್ತಾಯಿದೆ ಇವತ್ತು ಇವತ್ತು ರಸಗೊಬ್ಬರವನ್ನು ಕೇಂದ್ರ ಸರ್ಕಾರ ನಿಮಗೆ ಏಟ್ ಪಾಯಿಂಟ್ ಸೆವೆನ್ ಮೆಟ್ರಿಕ್ ಟನ್ ಲಕ್ಷ ಟನ್ ಮೆಟ್ರಿಕ್ ಲಕ್ಷ ಟನ್ ಲಕ್ ಮೆಟ್ರಿಕ್ ಟನ್ ಕೊಟ್ಟರೂ ಕೂಡ ಇಲ್ಲಿವರೆಗೂ ಖರ್ಚು ಮಾಡಿದ್ದು ಸಿಕ್ಸ್ ಪಾಯಿಂಟ್ ಸೆವೆನ್ ಲಕ್ಷ ಟನ್ ಅಷ್ಟು ಮೆಟ್ರಿಕ್ ಟನ್ ಅಷ್ಟು ಇನ್ನೂರದ ಎರಡು ಮೆಟ್ರಿಕ್ ಟನ್ ಗೊಬ್ಬರ ಎಲ್ಲಿ ಹೋಯಿತು ಇದು ಕಾಳು ಸಂತಿಯಲ್ಲಿ ಮಾರಿ ಇದು ಲಾಭಕ್ಕಾಗಿ ಸರ್ಕಾರ ವೈಯಕ್ತಿಕ ಸರ್ಕಾರದ ಲೂಟಿ ಮಾಡ್ತಕ್ಕಂಥ ಕೆಲಸ ನಡೆದಕ್ಕಂಥ ಒಂದು ನೂನು ಕೂಡ ಇವತ್ತು ನಾ ಇವತ್ತು ಹೇಳೋಕ್ಕೆ ಇಚ್ಛೆ ಪಡ್ತೀನಿ ಇವತ್ತು ಸಾಕಷ್ಟು ರೈತರಿಗೆ ಅಂತ ಸ ಸರ್ಕಾರ ಇತ್ತು ಇವತ್ತು ಕೇಂದ್ರ ಸರ್ಕಾರ ಸಾಕಷ್ಟು ಯೋಜನೆಗಳು ಇವತ್ತು ರಾಜ್ಯಕ್ಕೆ ಬರ್ತಾ ಇದ್ದಾವೆ ಆದರೆ ಕೇಂದ್ರ ಸರ್ಕಾರದ ಆಸೆ ಏನದ ಅಂದರೆ ಇದು ಡಿ ಬಿ ಟಿ ಮುಖಾಂತರ ಆಗಬೇಕು ಡೈರೆಕ್ಟ್ ಬೆನಿಫಿಷರಿಗೆ ಟ್ರಾನ್ಸ್ಫರ್ ಆಗಬೇಕು ಅಂತ ಹೆಚ್ಚಿನ ಯೋಜನೆ ಇದ್ದರೂ ಕೂಡ ಇವತ್ತು ರಾಜ್ಯ ಸರ್ಕಾರ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಇಡೀ ರಾಜ್ಯದ ಎಲ್ಲ ಮಂತ್ರಿ ಮಂಡಳ ಕಣ್ಣು ಮುಚ್ಚಿ ಅದನ್ನು ಡೈರೆಕ್ಟ್ ರೈತರಿಗೆ ಟ್ರಾನ್ಸ್ಫರ್ ಮಾಡಲಾರದನ್ನು ಅದು ಬೇರೆ ಬೇರೆ ಮಾರ್ಗ ಹುಡುಕಿ ಇವತ್ತು ಕೃಷಿ ಇಲಾಖೆ ಅಂತಕ್ಕಂಥ ಹೆಸರು ಹಣಕಾಸಿಗೆ ಬರತ್ತೆ ಮಾಡೋದು ಅದು ಒಬ್ಬ ಕೃಷಿ ಮಂತ್ರಿ ಅಂಗಡಿ ಅನ್ನುವಂಥ ವಾತಾವರಣ ಕ್ರಿಯೇಟ್ ಆಗಿದೆ ಒಂದು ಹತ್ತು ರೂಪಾಯಿ ರೈತರಿಗೆ ಬರಬೇಕಂದ್ರೂ ಕೂಡ ಅದು ಮಂತ್ರಿಯ ಮುಖಾಂತರ ಬರಬೇಕು ಅಂತಕ್ಕಂಥ ವಾತಾವರಣ ಕ್ರಿಯೇಟ್ ಮಾಡಿ ಆ ಡಿ ಬಿ ಟಿ ಅಂತಕ್ಕಂಥ ವ್ಯವಸ್ಥೆಯೇ ಕೇಂದ್ರ ಸರ್ಕಾರದ ಏನು ಆಶೆ ಅದ ಇಲ್ಲಿನೂ ಅನ್ಅವ್ರು ಆಗ್ಬಾರ್ದು ಅಂತಕ್ಕಂಥ ಆಶೆ ಇಟ್ಕೊಂಡು ಡಿ ಬಿ ಟಿ ಮಾಡಿದರೆ ಆ ಡಿ ಬಿ ಟಿ ಕೂಡ ಇವತ್ತು ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ ಅದರಾಗ ವಿಶೇಷವಾಗಿ ಕೃಷಿ ಮಂತ್ರಿಗೆ ತಮ್ಮ ಮೂಲಕ ನಾವು ವಿನಯ ಇನ್ನೇನು ಮಾಡ್ತೀನೋ ಅದು ಕೊಡ್ತಾ ಇದ್ದೀನಿ ಯಾಕಂದ್ರೆ ನಮ್ಮ ಬಿಜಾಪುರ ಜಿಲ್ಲೆ ಕೃಷಿ ಪ್ರಧಾನವಾದಂಥ ಜಿಲ್ಲೆ ಇಲ್ಲಿ ಬಿಜಾಪುರ ಜಿಲ್ಲೆ ಇಡೀ ರಾಜ್ಯ ದೇಶ ಜಗತ್ತು ಕೂಡ ಇವತ್ತು ಕೃಷಿ ಉತ್ಪನ್ನ ಕೊಡ್ತಕ್ಕಂಥ ಜಿಲ್ಲೆ ಆಗಿದ್ರಿಂದ ನಾ ಮಂತ್ ಕೃಷಿ ಮಂತ್ರಿಗೆ ನಾನು ಹೇಳ್ತಾ ಇದ್ದೀನಿ ನೀವು ಸ್ವಲ್ಪ ಬಿಜಾಪುರ ಕಡೆ ಬಂಡ್ರಿ ನೀವು ನಿಮ್ಮ ಏರಿಯಾಗೆ ಮಾತ್ರ ಸೀಮಿತ ಆಗಲಾರ್ದ ಈ ವಿಶೇಷವಾಗಿ ಬಿಜಾಪುರಕ್ಕೆ ಹೆಚ್ಚು ಕೃಷಿಗೆ ಮಹತ್ವ ಕೊಡ್ಬೇಕು ನೀವು ಅಂದರೆ ರಾಜ್ಯದ ಕೃಷಿ ಹೆಚ್ಚು ಉತ್ತೇಜನ ಆಗ್ತೈತಿ ನೀವು ಬರೀ ನಿಮ್ಮ ಏರಿಯಾಕೆ ಮಾತ್ರ ಸೀಮಿತ ಆಗಿ ನೀವು ಕೆಲಸ ಮಾಡೋದ್ರಿಂದ ನಿಮಗೂ ಕೂಡ ನಾನು ಮನವಿ ಮಾಡ್ತೀನಿ ಬಂದು ಜನರ ಸಮಸ್ಯೆಯನ್ನು ಕೇಳಿರತ್ತೆ ಈಗ ತುರ್ತು ನಡೆದಂಥ ಕೃಷಿ ರಸಗೊಬ್ಬರ ರಸಗೊಬ್ಬರಿರ್ಬೋದು ಇನ್ನೊಂಥವೆಲ್ಲ ಕೇಳಿದ್ರಿ ಮಾಧ್ಯಮ ಮೂಲಕ ನೋಡಿನಿ ಕೆಲವೊಂದು ವಿಷಯಗಳನ್ನ ತಿಳ್ಕೊಂಡಿದೀನಿ ನಡುಗೊಂದು ಹೇಳ್ತೀರಾ ಇವತ್ತು ಮಾನ್ಯ ಮುಖ್ಯಮಂತ್ರಿ ಬಂದರು ವಿಂಡಿಗೆ ಬಂದರು ಸಾವಿರ ಸಾವಿರ ಕೋಟಿ ಗಂಟಲೆ ಅನ್ನ ಅನುದಾನ ರಿಲೀಸ್ ಅಂತ ಹೇಳ್ತಾರೆ ಆದರೆ ಇವತ್ತು ಬ್ಯಾಲ್ಯಾಳ ಗ್ರಾಮದಲ್ಲಿ ನೋಡಿದ್ರೆ ಆ ಕುಲುಷಿತ ನೀರು ಕುಡಿದು ಸುಮಾರು ಒಂದು ನೂರು ಎರಡುನೂರು ಇವತ್ತು ಅಲ್ಲಿ ಅಲ್ಲಿ ಆ ಆ ಊರಿನ ಜನ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾರೆ ನೀವು ಏನು ಮಾಡೋಕ್ಕೈತಿರಿ ನೀವು ಕುಡಿ ನೀರನ್ನು ಸರಿಯಾಗಿ ಶುದ್ಧನೂ ಕೊಡೋಕೆ ಕೊಡಕತ್ತಿಲ್ಲ ಏನು ಮಾಡ್ಬೇಕೈತಿ ನೀವು ವಿಚಾರದ ಎಲ್ಲ ಎಲ್ಲದರಲ್ಲಿ ವಿಫಲ ಆಗಿರಿ ಕಡೆ ನೀರು ಅದು ಜೀವನಾಡಿ ಇರಕ್ಕೆ ಅದು ಇರ್ಲಿಕ್ಕೆ ಬದುಕಾಗೋದಿಲ್ಲ ಅಂಥ ಶುದ್ಧವಾದ ಕೊಡಕ್ಕೆ ಕೂಡ ನೀವು ವಿಫ ವೈಫಲ್ಯರಾಗಿರ್ರಿ ಉದಾಹರಣೆ ಏನಾಗಿದೆ ಅಂದ್ರೆ ಇವತ್ತು ಕುಡಿ ನೀರಿಗೆ ಇಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಭಾಳಷ್ಟು ಒಳ್ಳೆಯ ಯೋಜನೆ ಅದು ಮಲ್ಟಿ ಸ್ಕೀಮ್ ರಾಜ್ಯದಲ್ಲಿ ಕೂಡ ಭಾಳ ವಿಶೇಷವಾಗಿ ಅವು ಕಾರ್ಯ ಮಾಡೋಕ್ಕಾಗಿವು ಬಿಜಾಪುರದ ಜಿಲ್ಲೆಯಲ್ಲಿ ಕೂಡ ನಲವತ್ತು ಮಲ್ಟಿವ್ಲೇ ಸ್ಕೀಮ್ ಅದಾವೆ ಆ ಮಲ್ಟಿವ್ಲೇ ಸ್ಕೀಮ್ ಓ ಆ್ಯಂಡ್ ಎಮ್ ಆಪರೇಷನ್ ಆ್ಯಂಡ್ ಮೇಂಟೆನೆನ್ಸ್ ಮಾಡಲಿಕ್ಕೆ ಅದರ ಅಂತ ಗುತ್ತಿಗೆದಾರದಾರ ನಲವತ್ತು ಸ್ಕೀಮ್ಗಳಿಗೆ ಇವತ್ತು ನಲವತ್ತು ಸ್ಕೀಮ್ಗಳ ಗುತ್ತಿಗೆದಾರರಿಗೆ ಕಳೆದ ಒಂದು ಒಂದೂವರೆ ವರ್ಷದಿಂದ ಅವ್ರಿಗೆ ನೀವು ಬಿಲ್ ಇಲ್ಲ ಆ ಸ್ಕೀಮ್ ನಡೆಸ್ಬೇಕಂದ್ರೆ ಆಪರೇಷನ್ ಆ್ಯಂಡ್ ಮೇಂಟೆನೆನ್ಸ್ ಮಾಡಬೇಕಂದ್ರೆ ಆ ಯೋಜನೆ ಸುತ್ತ ನೀರು ರೈತರಿಗೆ ಆ ಸುತ್ತ ನೀರು ಹಳ್ಳಿಗಳಿಗೆ ಹೋಗ್ಬೇಕಂದ್ರೆ ಅಲ್ಲಿರ್ತಕ್ಕಂಥ ಇಪ್ಪತ್ತು ಮೂವತ್ತು ಕಾರ್ಮಿಕರಿಗೆ ಅವರು ಪಗಾರ ಕೊಡಬೇಕು ಪೇಮೆಂಟ್ ಮಾಡಬೇಕು ಅದು ನೀರು ಶುದ್ಧ ಆಗಬೇಕಂದ್ರೆ ಅದು ಬ್ಲೀಚಿಂಗ್ ಪೌಡರ್ ಬೇಕು ಅಲಂ ಬೇಕು ಕ್ಲೋರಿನ್ ಬೇಕು ನೀವು ಒಂದೂವರೆ ವರ್ಷದಿಂದ ಒಂದು ವರ್ಷದಿಂದ ಅವ್ರಿಗೆ ನೀವು ಪೇಮೆಂಟ್ ಕೊಡ್ಲಿಕ್ಕಂದ್ರೆ ದುಡ್ಡು ಎಲ್ಲಿ ತರಬೇಕು ಅವರು ಈಗ ಸಾಕಷ್ಟು ಬಡ್ಡಿ ಮೂಲಕ ತಂದು ಆ ಕಾರ್ಯ ಯೋಜನೆ ಇದ್ದಾರೆ ಅವರು ಕಳೆದ ಎಂಟು ತಿಂಗಳಿಂದ ಅವರೆಲ್ಲರೂ ಬಂದು ಜಿಲ್ಲಾ ಪಂಚಾಯತಿಗೆ ಬಂದು ನಾ ಯೋಜನೆಯನ್ನು ಬಂದ್ ಮಾಡ್ತೀವಿ ಬೈದರ ನಲ್ವತ್ತು ಯೋಜನೆಯ ಗುತ್ತಿಗೆದಾರರು ಅವಾಗ ಅಧಿಕಾರಿಗಳ ಪಾಪ ಸರ್ಕಾರಕ್ಕೆ ಏನೂ ಇಲ್ಲ ಸರ್ಕಾರಕ್ಕೆ ಏನೇನೂ ಇಲ್ಲ ಕಿವಿ ಇಲ್ಲ ಕಣ್ಣಿಲ್ಲ ಆ ಪಾಪ ಅಧಿಕಾರಿಗಳು ಜನರಿಗೆ ತೊಂದರೆ ಆಗಬಾರ್ದು ದೇಶದಿಂದ ಮನವಿ ಮಾಡಿಕೊಂಡು ಇಲ್ಲ ಏನರ ವ್ಯವಸ್ಥೆ ಮಾಡ್ತೀವಿ ನಾವು ನೀವು ಚಲೋ ಮಾಡಿ ಚಲೋ ಮಾಡ್ತಿದ್ರು ಇಲ್ಲಿವರೆಗೂ ಕೂಡ ಅವರ ಗುತ್ತಿಗೆದಾರ ಪರಿಸರಿ ಇಲ್ಲ ಇದೇ ರೀತಿ ಮುಂದುವರೆದ್ರೆ ನಾ ರಾಜ್ಯದ ಮಧ್ಯೆ ಹೋಗೋದಿಲ್ಲ ಬಿಜಾಪುರ ಜಿಲ್ಲೆಯಲ್ಲಿ ಯಾವ ರೀತಿ ಬ್ಯಾಲಾಡದಲ್ಲಿ ಪರಿಶುದ್ಧ ಅಶುದ್ಧ ನೀರು ಹೋಯಿತು ಇಡೀ ಜಿಲ್ಲೆಯಲ್ಲೂ ಕೂಡ ಅಶುದ್ಧ ನೀರು ಹೋಗಿ ಇಡೀ ಹಳ್ಳಿಗಳಲ್ಲಿ ಆ ಕೆಟ್ಟ ವಾತಾವರಣ ಕ್ರಿಯೇಟ್ ಆಗ್ಬೋದು ಅದಕ್ಕೆ ನಾನು ಜಿಲ್ಲಾ ಪಂಚಾಯಿತಿ ಸಿ ಒ ಇರ್ಬೋದು ಡಿ ಸಿ ಅವ್ರಿಗೆ ಮನವಿ ಮಾಡ್ತೀನಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಅವರಿಗೆ ನೀವು ಬೇಗನೆ ಅದಕ್ಕೆ ಕಾರ್ಯಗತರಾಗಿ ಖುದ್ದು ನೀರು ಕೊಡಿರ್ತಕ್ಕಂಥ ಯಾಕಂದ್ರೆ ಮಳೆಗಾಲ ಇರೋದರಿಂದ ನೀರು ಕ ಇದಕ್ಕೆ ಇದಕ್ಕೆ ಹೆಚ್ಚು ನೀವು ಮಾತು ಕೊಡಬೇಕಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೊಟ್ಟು ವಿಶೇಷವಾಗಿ ಈ ಎರಡು ವರ್ಷದಿಂದ ಸರ್ಕಾರ ಬಂದು ರೈತರಿಗೆ ಒಟ್ಟು ಅನ್ಯಾಯ ಮಾಡಕತ್ತೈತಿ ಬಂದು ಬಂದ ತಕ್ಷಣ ಕೃಷಿ ಸನ್ಮಾನ್ ಯೋಜನೆ ಬಂದ್ ಮಾಡಿದ್ದಿರ್ಬೋದು ರೈತರ ಮಕ್ಕಳ ವಿದ್ಯಾನಿಧಿ ಬಂದ್ ಮಾಡಿದರು ಈ ಕೃಷಿ ಪಂಪ್ಷೆಡ್ಗಳಿಗೆ ಒಂದು ಯಾವೊಬ್ಬ ರೈತ ಬೋರ್ವೆಲ್ ಹಾಕ್ಕೊಂಡ ಅಥವಾ ಒಂದು ಬಾಯಿ ಹೊಡ್ಕೊಂಡ ಅಥವಾ ಹೊಳೆಯಿಂದ ಪೈಪ್ಲೈನ್ ಮಾಡಿದ್ರಂದ್ರೆ ಅಸ್ ಅದಕ್ಕೆ ವಿದ್ಯುತ್ ಸಂಪರ್ಕ ಸರ್ಕಾರ ಬರ್ರಿ ಇಪ್ಪತ್ತೈದು ಸಾವಿರ ಕೊಡ್ತಕ್ಕಂಥದ್ದು ಭಾಳ ವರ್ಷಗಳಿಂದ ಇತ್ತು ಅದಕ್ಕೆ ನೀವು ಮೂರು ಲಕ್ಷದ ಒಳಗೆ ಮಾಡಿದಿರಿ ರೈತ ಏನು ಮಾಡಬೇಕು ಈ ಸಾಲ ಮಾಡಬೇಕು ಸಾಲ ಮಾಡಿ ಅದು ತೀರಿಸಲಾಗದೆ ಇವತ್ತು ಸಾಲಗಾರನಾಗಿ ಆತ್ಮಹತ್ಯೆ ಇಳಿತಾನೆ ಈ ಪ ಈ ಪರಿಜ್ಞಾನಿಸಿಕೆ ಸರ್ಕಾರಕ್ಕೆ ಇಲ್ಲೇನು ಅಂತಕ್ಕಂಥದ್ದು ರಾಜ್ಯದಲ್ಲಿ ಬಿತ್ತನೆ ಬೀಜ ಇಪ್ಪತ್ತು ಪರ್ಸೆಂಟ್ ಬೆಲೆ ಏರಿಸಿದ್ರಿ ಬರ ಪರಿಹಾರಕ್ಕೆ ಕೇಂದ್ರದಿಂದ ಸುಮಾರು ಮೂರು ಸಾವಿರದ ನಾಲ್ಕುನೂರ ನಾಲ್ಕು ಕೋಟಿ ರೂಪಾಯಿ ಬಂದೈತೆ ರಾಜ್ಯಕ್ಕೆ ಒಬ್ಬ ರೈತನಿಗೆ ಒಂದು ನಯಾ ಪೈಸೆ ಮುಟ್ಟಿಲ್ಲ ಅದು ಡೈಲಿ ಹೋಯಿತು ಲೂಟಿಯಾಗಿದೆ ಅಂತಕ್ಕಂಥ ಆರೋಪವನ್ನು ಕೂಡ ಸರ್ಕಾರಕ್ಕೆ ನಾನು ಇದ್ದೀನಿ ಈಗ ಸುಮಾರು ಈಗ ನಾನು ಹೇಳಿದ ಹಾಗೆ ಈ ಪಂಪ್ಸೆಟ್ಟಿಗೆ ಕರೆಂಟ್ ಕರೆಂಟ್ ಸಂಪರ್ಕ ಮಾಡಲಿಕ್ಕೆ ಸಾಲ ಮಾಡ್ತಾನೆ ಈಗ ಸುಮಾರು ಎರಡು ವರ್ಷದಿಂದ ಮೂರು ಸಾವಿರದ ನಾಲ್ಕುನೂರು ರೈತರು ಆತ್ಮಹತ್ಯೆ ಆಗಲಿ ಇನ್ನೊಂದು ತಾವು ನೋಡಿದ್ರಿ ಈಗ ಭಾಳ ಕಡೆ ವೈರಲ್ ಆಯಿತು ಆ ಸಿಂದ ಕ್ಷೇತ್ರದ ಶಾಸಕರು ಒಂದು ಜಮೀರ್ ಅಹಮದ್ ಖಾನ್ ಮಂತ್ರಿ ಮುಂದೆ ಒಬ್ಬ ಭಿಕ್ಷುಕಿನ ಥರ ವರ್ತನೆ ಭಿಕ್ಷುಕಿಗ ಕೆಲಸ ಕೇಳಬೇಕಂತ ವಾತಾವರಣ ನೋಡಿದ್ವಿ ನಾವು ಎಲ್ಲ ಕಡೆ ವೈರಲ್ ಆಯ್ತದು ಯಾಕೆ ಬಿಜಾಪುರ ಜಿಲ್ಲೆಯ ಜಿಲ್ಲಾಧ್ಯಕ್ಷನಾಗಿ ನಂಗೆ ನೋವು ಈಗ ಪತ್ರಿಕೆ ತಾವೆಲ್ಲ ಪತ್ರಿಕೆ ತಾವು ನೋಡಿದ್ದೆವು ತಾವು ನೋಡಿ ತಮ್ಮ ಕಡೆ ತಮ್ಮ ಕಡೆಲ್ಲ ಬಂದಿದ್ದೆ ಅದು ಒಬ್ಬ ಒಂದು ಬಡರಿಗೆ ಬಡ ಜನರಿಗೆ ಮನೆ ಕೊಡಬೇಕಂದ್ರೆ ಒಬ್ಬ ಕಾಂಗ್ರೆಸ್ ಶಾಸಕನ ಪರಿಸ್ಥಿತಿ ಒಬ್ಬ ಭಿಕ್ಷುಕನಾಗಿ ನಿಂತು ಮಾತನಾಡ್ತಕ್ಕಂಥ ವಾತಾವರಣ ನೋಡಿದರೆ ಈ ಸರ್ಕಾರ ಯಾವ ಮಟ್ಟಕ್ಕೆ ಹೋಗಿದೆ ಸಾಕಷ್ಟು ಕಾಂಗ್ರೆಸ್ ಶಾಸಕರು ಇವತ್ತು ಚೀಮಾರ್ತಾರೆ ಒಟ್ಟು ಈ ಸರ್ಕಾರ ನೀವು ನಡ್ಸೋಕ್ಕಾಗೋದಿಲ್ಲ ನೀವು ಮನೆ ಹೋಗ್ರಿ ಅಂತಕ್ಕಂಥ ಒಂದು ಮನವಿ ಮಾಡಿಕೊಂಡು ನಾನು ಎರಡು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಇಷ್ಟ ಉದ್ದೇಶ ನನ್ನ ಮೇನ್ ಉದ್ದೇಶ ಎರಡೇ ಇದು ಇರೋದು ಕಂಡನೆ ನಾವು ಇದು ಏನು ಬಸವನಗೌಡರು ಕೆಲವೊಂದು ಪ್ರಶ್ನೆಗಳಿಗೆ ಅದೇನು ವಾತಾವರಣ ಕ್ರಿಯೇಟ್ ಆಗಿತ್ತು ಮತ್ತು ತಪ್ಪು ಮಾಹಿತಿ ಹೋಗಬಾರ್ದೇ ಬಸನಗೌಡರಿಗೆ ಮಾತಾಡಿದ್ರಿಂದ ಬಂದಿಲ್ಲ ಅಂತಕ್ಕಂಥ ವಾತಾವರಣ ಇದು ಕಾರ್ಯಕ್ರಮ ಮುಂದೂಡಿದ ಹೊರತು ಇದು ಕಾರ್ಯಕ್ರಮ ಇದು ಆಗೋದಿಲ್ಲ ಅಂತಕ್ಕಂಥ ಒಂದು ವಿಚಾರವನ್ನು ಕೂಡ ನಾನು ಹೇಳಕ್ಕೆ ಸರ್ ನಾವು ಇನ್ನು ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡು ತಮ್ಮ ಮೂಲಕ ಪತ್ರಿಕಾಗೋಷ್ಠಿ ಕರಿಬೇಕಂತ ತಯಾರಿ ಒಳಗೆ ಇದ್ದ ಸಂದರ್ಭದಲ್ಲಿನ ಆ ಕಾರ್ಯಕ್ರಮ ಮುಂದೊಯ್ತು ನಾವು ಪತ್ರಿಕೋಷ್ಠಿ ನಾವು ಇವತ್ತು ಕರಿಬೇಕಂತಕ್ಕಂಥ ಉದ್ದೇಶ ಅದನ್ನ ನಾವು ಬರ್ತಾರಂತ ಹೇಳಬೇಕಾಗಿತ್ತು ನಮಗೂ ನೋ ಅದು ಅದು ಇವತ್ತು ಅದು ಮುಂದೂಡಿದೆ ಅಷ್ಟು ಇಲ್ಲ ಅದ್ರ ಬಂದಿದೆ ಸರ್ ತಾವೆಲ್ಲ ಪತ್ರಿಕೆಯಲ್ಲಿ ಬಂದಿದೆ ತಾವೆಲ್ಲ ಆಗಿದೆ ನಮ್ಮಿಂದ ಆಗಿಲ್ಲ ಅದಕ್ಕೆ ಕ್ಷಮೆ ಯಾಚಿಸ್ತೀನಿ ನಾವು ಮಾಡಬೇಕು ಇಲ್ಲ ಸ್ವಲ್ಪ ಈಗ ಸ್ವಲ್ಪ